ಸಿನಿಮಾ ಎಲ್ಲ ಇಡೀ ಚಿತ್ರತಂಡ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿ ತಂದು ನಿಮ್ಮ ಹತ್ರ ಹಾಕಿದಾಗ ನೀವು ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದ್ದಾಗ 100% ಬೆನ್ ತಟ್ಟಿ ಮುಂದೆ ಕಳ್ಸಿದ್ದೀರಾ. ಅದೇ ಒಂದು ಸಾಲಿನಲ್ಲಿ ನಮ್ಮ ಸೂತ್ರಧಾರಿಗೆ ನಿಜವಾಗ್ಲೂ ತುಂಬಾ ಒಳ್ಳೆ ಸಪೋರ್ಟ್ ಸಿಕ್ಕಿದೆ ನನಗೆ ಮೀಡಿಯಾ ಕಡೆಯಿಂದ. ಯಾಕಂದ್ರೆ ನೋಡಿ, ನಾನು ಇಲ್ಲೇನು ಇದ್ದೀನಿ, ನಾನು ಅಂದ್ರೆ ಏನು ಗೊತ್ತಾ, ಈಗ ಸೀನಿಯರ್ ನಮ್ಮ ವಾಸಣ್ಣ ಅಂತವರೆಲ್ಲ ಏನಾದ್ರು ತಪ್ಪುಗಳಿದ್ದಾಗ ಕರೆದು ನನಗೆ ಕಿವಿಯಲ್ಲಿ ಹೇಳ್ತಾರೆ, ಇಲ್ಲ ಈ ತಪ್ಪುಗಳಿದೆ, ಇಲ್ಲ ಇದು ಈ ತರ ಮಾಡಬಾರ್ದು. ನಾನು ಎಲ್ಲಾ ಸಿನಿಮಾದಲ್ಲಿ ಇನ್ಕ್ಲೂಡಿಂಗ್ ದಮಯಂತಿ, ರಾಕ್ಷಸಿ ಎಲ್ಲದರಲ್ಲೂ ಅವ್ರು ಸಜೆಷನ್ ಮಾಡ್ತಿದ್ರು. ಬಟ್ ಈ ಸಿನಿಮಾನು ಅವರು ಕರೆದು ಹೇಳಿದ್ರು, ಇಲ್ಲ ಒಳ್ಳೆ ಪ್ರಯತ್ನ ಚೆನ್ನಾಗಿದೆ ಅಂತ. ಯಾಕಂದ್ರೆ ಒಂದು ಅಪ್ರಿಸಿಯೇಷನ್ಸ್ ಏನಿದೆಯಲ್ವಾ, ನಮ್ಮ ಮೀಡಿಯಾ ಆದ್ಮೇಲೆ ನೆಕ್ಸ್ಟ್ ಜನಗಳು, ಜನ ಅಪ್ರಿಸಿಯೇಷನ್ಸ್ ನೀವು ನೋಡಿದ್ರಿ, ತುಂಬಾ ಅದ್ಭುತವಾಗಿ ಆಗ್ತಿದೆ. ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲೂ ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ ಪಿಕಪ್ ಆಗ್ತಿದೆ. ಒಂದು ಹೊಸ ಹೀರೋಗೆ ಈ ಲೆವೆಲ್ಗೆ ಕಲೆಕ್ಷನ್ಸ್ ಈಗ ಓಪನ್ ಆಗಿ ಬರ್ತಾ ಇರೋದು ನಿಜವಾಗ್ಲೂ ಗ್ರೇಟು. ಬಟ್ ನಮ್ದೇನಾದ್ರು 200 ಚಿತ್ರಮಂದಿರಗಳಲ್ಲಿ ಜಾಸ್ತಿ ಸಿನಿಮಾ ಥಿಯೇಟರ್ಗಳಲ್ಲಿ ಹಾಕ್ಬಿಟ್ಟಿದೀವಿ ಸಿನಿಮಾ. ಬಟ್ ಇವಾಗ ಏನಾಗ್ತದೆ, ಎಲ್ಲ ಥಿಯೇಟರ್ಸ್ ನ ಸ್ವಲ್ಪ ಈ BNC centres ನೆಲ್ಲ ಕಮ್ಮಿ ಮಾಡಿ ಬರೀ ಮಲ್ಟಿಪ್ಲೆಕ್ಸ್ ಸೆಕೆಂಡ್ ವೀಕ್ ಇಂದ ಮಲ್ಟಿಪ್ಲೆಕ್ಸ್ ಜಾಸ್ತಿ ಕಾನ್ಸಂಟ್ರೇಟ್. ಯಾಕಂದ್ರೆ ಮಲ್ಟಿಪ್ಲೆಕ್ಸ್ ಕಲೆಕ್ಷನ್ ಚೆನ್ನಾಗಿದೆ, ಅದಕ್ಕೆ ಎಲ್ಲ ಮಲ್ಟಿಪ್ಲೆಕ್ಸಸ್ ಜಾಸ್ತಿ ಏನಿದೆಯೋ ಅದನ್ನು ಇದು ಮಾಡಿಕೊಂಡು ಸಿಂಗಲ್ ಥಿಯೇಟರ್ ಕಮ್ಮಿ ಮಾಡೋಣ ಅಂತ ಪ್ಲಾನ್ ಮಾಡಿದೀವಿ. ಅದೇ ರೀತಿಯಲ್ಲಿ ನಮ್ಮ ಚಂದನ್ ಶೆಟ್ಟಿ ಅವರು ಅಷ್ಟೇನೆ, ನಾನು ಅವತ್ತಿನ ಹೇಳ್ತಿದ್ದೆ, ಬ್ರದರ್ ಫ್ರಮ್ ಅನದರ್ ಮದರ್ ತರ ಪ್ರತಿಯೊಂದು ಒಂದು ಹೀರೋ ಆಗದೆ ಒಂದು ನಮ್ಮ ಬ್ರದರ್, ನಮ್ಮ ಫ್ಯಾಮಿಲಿ ಮೆಂಬರ್ ತರ ಪ್ರತಿಯೊಂದು ಕಡೆನೂ ಅವರು ನಿಂತು ಈ ಸಿನಿಮಾ ನೋಡಿ ಹೀರೋ ಆಗಿ ಬಂದಾಗ ಅವ್ರ ಕೆಲಸ ಆಯ್ತಾ ಅವ್ರದ್ದಾಯ್ತಾ ಅಂತ ಹೋಗ್ದೆ ಪ್ರತಿಯೊಂದು ಕ್ಷಣ ನೈಟ್ ನೋಡಿ ಇಲ್ಲೇ ಈ ಸೋಫಾದಲ್ಲೇ ಮಲ್ಕೊಳ್ಳೋರು, ಬಂದು ಬೆಳಗ್ಗೆ ಬಂದ್ಬಿಟ್ರೆ ರಾತ್ರಿವರೆಗೂ ಇಲ್ಲೇ ಇರೋರು. ಈ ತರ ಒಂದು ಆನೆಸ್ಟ್ ಆಗಿ ಅವರು ಡೆಡಿಕೇಶನ್, ಆನೆಸ್ಟ್ ಅವ್ರಿಗೆ ಏನ್ ಕೆಲಸ ಮಾಡ್ಬೇಕು ಅನ್ಸಿದೆ ಎಲ್ಲ ಆನೆಸ್ಟ್ ಆಗಿ ಮಾಡಿದ್ದಾರೆ. ಅವ್ರ ಪ್ರಯತ್ನ 100% ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗೆ ಅಪೂರ್ವ, ನಿಜವಾಗ್ಲೂ ಹೇಳ್ತೀನಿ, ಯಾಕಂದ್ರೆ ನಾನು ಸುಮಾರು ಜನ ನೋಡ್ತಿರ್ತೀನಿ, ಈ ತುಂಬಾ ಆರ್ಟಿಸ್ಟ್ ಕೋಪರೇಟ್ ಮಾಡಲ್ಲ, ಪ್ರಮೋಷನ್ಸ್ ಬರಲ್ಲ ಅಂತ. ಬಟ್ ಅಪೂರ್ವ ಅಂತೂ ವೆರಿ ಗ್ರೇಟ್ಫುಲ್, ನಾನು ನಿಜವಾಗ್ಲೂ ಹೇಳ್ತೀನಿ. ಯಾಕಂದ್ರೆ ಪ್ರತಿ ಒಂದು ಕಡೆ ಅಂದ್ರೆ ನಾವು ತಿರುಪತಿ ಮೆಟ್ಲ ಹತ್ತ ಹೋಗೋದು ಹೇಳಿದ್ವಿ, ಅಮ್ಮ ನೀನು ಹತ್ತಕ್ಕಾಗಿಲ್ಲ ಪರವಾಗಿಲ್ಲ, ನೀನು ಕಾರಲ್ಲಿ ಮೇಲೆ ಹೋಗು, ನಾವು ಹತ್ಬಿಟ್ಟು ಬರ್ತೀವಿ ಅಂದ್ರೆ, ಇಲ್ಲ ಇಲ್ಲ ಸರ್ ನೀವೆಲ್ಲ ಹತ್ತಾ ಇದ್ದೀರಾ, ನಾನು ನಿಮ್ ಜೊತೆ ಹತ್ತೀನಿ ಅಂದ್ರೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾನು ನಿಮ್ ಜೊತೆ ಇರ್ತೀನಿ ಅಂತೇಳಿ ಪ್ರತಿಯೊಂದು ಕಡೆನೂ. ಆಮೇಲೆ ಎಲ್ಲಾ ಥಿಯೇಟರ್ ವಿಸಿಟ್ ಪ್ರತಿಯೊಂದು ಎಷ್ಟೋ ಇನ್ಪುಟ್ಸ್ ಕೊಟ್ಟು ಹೋಗು ಅಂದ್ರೆ ಸರ್ ಈ ತರ ಮಾಡೋಣ, ಹಿಂಗ್ ಹಿಂಗ್ ಮಾಡೋಣ ಅಂತೇಳಿ ಎಲ್ಲ ಇನ್ಪುಟ್ಸ್ ಕೊಟ್ಟು ಈ ತರ ಒಂದು ಟೀಮ್ ವರ್ಕ್ ಆಗಿ ತುಂಬಾ ಸಪೋರ್ಟಿವ್ ಆಗಿ ನಿಂತ ನನ್ನ ಹೀರೋ ಹೀರೋಯಿನ್ ಇಬ್ಬರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸಕ್ಸಸ್ ಮೀಟು ಇವತ್ತು ಹೇಳ್ತಾರೆ thanks. ಯಾಕಂದ್ರೆ ಸಿನಿಮಾ ಕಮರ್ಷಿಯಲಿ ಏನಾಗತ್ತೆ ಹೆಂಗಾಗತ್ತೆ ಅನ್ನೋ ಭಯ ಇತ್ತು, ಬಟ್ ಇವಾಗ ಒಂದು ಕಾನ್ಫಿಡೆನ್ಸ್ ಬಂದಿದೆ, 100% ನಮ್ಗೆ ಒಳ್ಳೆ ಒಂದು ರಿಸಲ್ಟ್ ಸಿಕ್ಕಿದೆ. ನೆಕ್ಸ್ಟ್ ನಮ್ಮ ಸಿನಿಮಾದಲ್ಲಿ ನನಗೆ ಒಂದು ಸಪೋರ್ಟ್ ಆಗಿ ನಿಂತವರು ನಮ್ಮ ಸಂಜಯ್ ಗೌಡ್ರು, ನಮ್ಮ ರಾಜೇಶ್ ಸರ್, ಮತ್ತೆ ಇನ್ನೂ ಕೆಲವು ಸ್ನೇಹಿತರು ರಮೇಶ್ ರೆಡ್ಡಿ ಸರ್ ಆಗ್ಬೋದು, ಇನ್ನು ಸುಮಾರು ಸ್ನೇಹಿತರುಗಳು ನನಗೆ ಸಪೋರ್ಟ್ ಆಗಿ ನಿಂತು, ಅಂದ್ರೆ ಈ ಸಿನಿಮಾ ರಿಲೀಸ್ ಟೈಮಲ್ಲಿ ಪ್ರತಿಯೊಬ್ಬರು ಅವ್ರವ್ರ ಕೈಯಲ್ಲಿ ಏನೇನೆಲ್ಲ ಸಪೋರ್ಟ್ ಮಾಡೋಕ್ಕಾಗತ್ತೆ ಎಲ್ಲರೂ ಒಂದು ಕೈ ಹಾಕಿ ಸಪೋರ್ಟ್ ಮಾಡಿದ್ದಾರೆ. ಸ್ಪೆಷಲ್ thanks ನಮ್ಮ PR Venkatesh ಅಣ್ಣನಿಗೆ ಮಾತ್ರ. ಯಾಕಂದ್ರೆ ಪ್ರತಿ ಹೆಜ್ಜೆಯಲ್ಲೂ ನನ್ನ ಜೊತೆ ಇದ್ದು ಪ್ರತಿಯೊಂದು ಏನೇನ್ ಬೇಕು ನನಗೆ, ಯಾವ ತರ ಬೇಕು ಎಲ್ಲ ಪ್ರತಿಯೊಂದು ಅರೇಂಜ್ ಮಾಡಿ ಮಾಡಿಕೊಟ್ಟಿದ್ದಾರೆ. Thank you Venkatesh ಅಣ್ಣ. ಹಾಗೆ ಇನ್ನು ನಮ್ಮ ಎಲ್ಲ ಟೆಕ್ನಿಷಿಯನ್ ಟೀಮ್ಸ್ ಪ್ರತಿಯೊಬ್ರು, ಅಂದ್ರೆ ನಾನು ಹೇಳ್ತಾ ಇರೋದು ಪ್ರತಿ ಡಿಪಾರ್ಟ್ಮೆಂಟ್, ಆರ್ಟ್ ಡಿಪಾರ್ಟ್ಮೆಂಟ್ ಇಂದ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಪ್ರತಿ ಡಿಪಾರ್ಟ್ಮೆಂಟ್ ಅವರು ಈ ಇಡೀ ಸಿನಿಮಾಗೆ ತುಂಬಾ ಶ್ರಮ ವಹಿಸಿದ್ದಾರೆ. ಎಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಲಿರಿಕ್ಸಿಸ್ಟ್ ವಿಜಯೇಶ್ವರ್ ಬಂದಿದ್ದಾರೆ. ಈ ಸೂತ್ರಧಾರಿ ಸಾಂಗ್ ಎಲ್ಲಾ ಕಡೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಹೋದ್ರು ಆ ಸಾಂಗ್ಗೆ ಎಲ್ಲಾ ಕಡೆ ಗುಣುಕ್ತಾ ಇದೆ. ಸೂತ್ರಧಾರಿ ತುಂಬಾ ದೊಡ್ಡ ನನಗೆ ಖುಷಿ ಕೊಟ್ಟಂತ ಸಾಂಗ್ ಅದು, ದೊಡ್ಡ ಹಿಟ್ಟು ಆಗಿದೆ. Thank you Vijayeshwar. ಮತ್ತೆ ಇನ್ನು ನನ್ನ ಎಲ್ಲ ಚಿತ್ರತಂಡ ಕಿರಣ್, ಪಾಪ ಫಸ್ಟ್ ಸಿನಿಮಾ ನಂಬಿ ಕೊಟ್ಟಿದ್ದೀನಿ, ಬಟ್ ಅವ್ನು ಉಳಿಸ್ಕೊಂಡಿದ್ದಾನೆ. ನಿಜವಾಗ್ಲೂ ಹೇಳ್ತೀನಿ ಅಂದ್ರೆ ನನಗೆ ಸಿನಿಮಾ ಯಾಕಂದ್ರೆ ನೋಡಿ, ಒಂದು ಸಿನಿಮಾ ಆಗೋದ್ಮೇಲೆ ಒಂದು ಟೀಮು ಸಿನಿಮಾ ಮುಗ್ದಾದ್ಮೇಲೆ ಅವ್ರೊಂದ್ ಕಡೆ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ತರ ನಾಲ್ಕು ಜನ ನಾಲ್ಕು ಕಡೆ ಆಗೋಗಿರ್ತಾರೆ. ಬಟ್ ನಮ್ team first day cinema start ಮಾಡಕ್ಕೆ ಹೆಂಗೆ ಇತ್ತೋ ಅದೇ ತರ ನಾವು ನಾಲ್ಕು ಜನ ಹಂಗೆ ಇದೀವಿ. ನಾಲ್ಕು pillar, hero, heroine, director, producer, ನಾಲ್ಕು ಜನ ಹಂಗೆ ಪಿಲ್ಲರ್ಸ್ ಆಗಿ ನಿಂತಿದ್ದೀವಿ. ಮಧ್ಯದಲ್ಲೂ ಕೆಲವರು ಬಂದವರು ಹೋದವರು ಅದು ಬೇರೆ, ಬಟ್ ಈ ನಾಲ್ಕು ಜನ ಮೇನ್ ಪಿಲ್ಲರ್ಸ್ ಮಾತ್ರ ಹಂಗೆ ನಿಂತಿದ್ದಾರೆ. ಅದಕ್ಕೆ ಕಿರಣ್ಗೆ ಒಂದು ಒಳ್ಳೆ ಭವಿಷ್ಯ ಇದೆ ನೆಕ್ಸ್ಟ್. ಈ ಸಿನಿಮಾ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾನೆ. ಆಲ್ the best Kiran ನಿನ್ಗೂ. ಆಮೇಲೆ ನನ್ನ ವೈಫ್ಗೂ thanks ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಎಲ್ಲದಕ್ಕೂ ಪಾಪ ನಿಂತು ಸಪೋರ್ಟ್ ಮಾಡಿ ನನ್ನ ಮುಂದೆ ತಳ್ಳಿದ್ದಾರೆ. ಎಲ್ಲಿ ಎಷ್ಟು ಗಂಟೆಗೆ ಹೋದ್ರು ಕೇಳಲ್ಲ, ಎಷ್ಟು ಗಂಟೆಗೆ ಬಂದ್ರು ಕೇಳಲ್ಲ, ಹೋಗಿ ಆರಾಮಾಗಿ ಸಿನಿಮಾ ಮಾಡಿ ಪ್ರಮೋಷನ್ ಮಾಡಿ ಅಂತ ಹೇಳಿ ಇದ್ ಮಾಡಿದ್ದಾರೆ. ಆಮೇಲೆ ನನ್ನ ಟೀಮು ಎಂಟೈರ್ ಕಾರ್ತಿಕ್ ಮತ್ತೆ ನೀಲು, ಬಸವರಾಜು, ಪ್ರತಿಯೊಬ್ಬರು, ಜ್ಯೋತಿ, ಎಲ್ಲ ನನ್ನ ಟೀಮು ಅಷ್ಟೇ ನೈಟ್ ಅಂಡ್ ಡೇ ಕೆಲಸ ಮಾಡಿದ್ದಾರೆ ಪಾಪ ಸಿನಿಮಾ ರಿಲೀಸ್ ಟೈಮಲ್ಲಿ. ಎಲ್ಲ thanks ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಬೇರೆ ವಿಷಯ ಅಷ್ಟೇ ಇಷ್ಟ ಆಗಿದೆ.